ರಾತ್ರಿ ಹನ್ನೆರಡು ಗಂಟೆ. ಆಕಾಶದಲ್ಲಿ ಸಹಜವಾಗಿ ಚಂದ್ರ ಸುತ್ತುತ್ತಾ ಇದ್ದ. ಹಾಸ್ಟೆಲ್ ಬಿಲ್ಡಿಂಗ್ ಮೇಲೆ ತಂಗಿ ಅಂಜಲಿ ಟೆನ್ಷನ್ ಇಂದ ತಿರುಗಾಡುತ್ತಾ, ಇಷ್ಟು ದಿನ ಹೇಗೋ ಕಳೆದೋಯ್ತು, ಬರುವಂತಹ ಮುಂದಿನ ದಿನಗಳ ಗತಿಯೇನು ಹೀಗೆ ಮಾತಾಡ್ತಾ ಇದ್ದಾಗ ಅಕ್ಕ ಚಂದ್ರಿಕಾ ಬಂದ್ಲು. ಏನಾಯ್ತು ತಂಗಿ, ಇಷ್ಟೊತ್ತಾದ್ರೂ ನಿದ್ರೆ ಮಾಡದೆ ಏನ್ ಆಲೋಚನೆ ಮಾಡ್ತಿದ್ದೀಯಾ? ಅಕ್ಕ, ಇಷ್ಟು ದಿನ ಸಾಫ್ಟ್ವೇರ್ ಜಾಬ್ ಇದ್ದ ಕಾರಣ ತಂದೆ ತಾಯಿಗೆ ಹಣವನ್ನು ಕಳಿಸ್ತಾ ಇದ್ದೆ. ಆ ಹಣವನ್ನು ತೆಗೆದುಕೊಂಡು ಹೋಗಿ ದಯಾನಂದ ಅವ್ರ ಜೊತೆ ಮಾಡಿರುವ ಸಾಲವನ್ನು ತೀರಿಸ್ತಾ ಇದ್ರು ಅಕ್ಕ. ಇವಾಗ ಕೆಲ್ಸ ಇಲ್ಲ, ಮುಂದೆ ಬರುವ ದಿನಗಳಲ್ಲಿ ಹೇಗಕ್ಕ ನಾನು ಸಾಲನ ತೀರ್ಸೋದು? ತಂಗಿ, ನನ್ನ ಸ್ಯಾಲರಿ ಕೂಡ ಬರುತ್ತೆ ಅಲ್ವಾ? ಸರ್ ಜೊತೆ ನಾನು ಅಡ್ವಾನ್ಸ್ ಕೇಳ್ತೀನಿ, ಎರಡನ್ನೂ ಸೇರಿಸಿ ತಂದೆ ತಾಯಿಗೆ ಕಳ್ಸೋಣ, ಎಂದಿನಂತೆ ಸಾಲನ ಕಟ್ತಾರೆ. ಅಯ್ಯೋ ಅಕ್ಕ, ನಿಮ್ಗೆ ಸ್ಯಾಲ್ರಿ ಬರೋದೇ ಕಡಿಮೆ, ಅದು ನಮ್ಮ ಹಾಸ್ಟೆಲ್ ಖರ್ಚಿಗೆ ಮೇಕಪ್ಪಿಗೆ ಸರಿಯಾಗೋಯ್ತದೆ. ಮುಂದೆ ಸ್ಯಾಲ್ರಿ ಬರುವ ತನಕ ನೀನು ಮೇಕಪ್ ಮಾಡ್ಬೇಡ ತಂಗಿ. ಹಾಗಾದ್ರೆ ಆವಾಗ ಕನ್ನಡಿಯಲ್ಲಿ ನನ್ನನ್ನು ನಾನೇ ನೋಡ್ಕೊಳ್ಳುವಾಗ ಭಯ ಆಗುತ್ತೆ ಅಕ್ಕ. ಹೌದು ತಂಗಿ, ನಾನಾ ವಿಷಯನ ಮರ್ತ್ಬಿಟ್ಟೆ. ನೀನು ಖಂಡಿತ ಮೇಕಪ್ನ ಹಾಕ್ಲೇಬೇಕು, ಪುನಃ ಕೆಲ್ಸಕ್ಕೋಸ್ಕರ ಇಂಟರ್ವ್ಯೂನ ಅಟೆಂಡ್ ಮಾಡ್ಬೇಕು, ಹೇಗಾದ್ರೂ ಜಾಬ್ನ ಪಡ್ಕೋಬೇಕು, ತಂದೆ ತಾಯಿಗೆ ಮಾತ್ರ ಯಾವ ರೀತಿ ಕಷ್ಟ ಬರದ ಹಾಗೆ ನೋಡ್ಕೋಬೇಕು. ಅದಕ್ಕೆ ತನಕ ಇಷ್ಟೊತ್ತಾದ್ರೂ ಆಲೋಚನೆ ಮಾಡ್ಕೊಂಡೇ ಸುತ್ತಾಡ್ತಾ ಇದ್ದೀನಿ. ನಿನಗೆ ಸಾಫ್ಟ್ವೇರ್ ಜಾಬ್ ಸಿಗುವ ತನಕ ನನ್ ಜೊತೆ ನನ್ನ ಆಫೀಸಲ್ಲಿ ಕೆಲಸ ಮಾಡ್ತೀಯಾ? ಅಯ್ಯೋ ಅಕ್ಕ, ನಿನ್ನನ್ನೇ ಆ ಕಾಲ್ ಸೆಂಟರ್ ಕೆಲ್ಸದಿಂದ ಹೊರಗೆ ತರಬೇಕು ಅಂತ ನಾನ್ ಆಲೋಚನೆ ಮಾಡ್ತಾ ಇದ್ರೆ ನೀನು ನನ್ನನ್ನೇ ಆ ಕೆಲ್ಸಕ್ಕೆ ಸೇರ್ಸ್ಕೋಬೇಕು ಅಂತ ಇದ್ದೀಯಾ? ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ಅದಲ್ಲ ತಂಗಿ, ನಿನ್ನ ಸಾಫ್ಟ್ವೇರ್ ಕೆಲ್ಸ ನಿನಗೆ ಸಿಗುವ ತನಕ ಮಾಡು. ನಾನು ಇನ್ನು ಜಾಬ್ ಮಾಡೋದ್ ಬೇಡ ಅಂತ ಇದ್ದೀನಕ್ಕ. ಮತ್ತೆ ಕೈಯಲ್ಲಿ ಸೌಟ್ ಇಟ್ಕೊಂಡು ಅತ್ತೆ ಮನೆಯಲ್ಲಿ ಅಡಿಗೆ ಮಾಡ್ಬೇಕು ಅನ್ಕೊಂಡಿದ್ಯಾ ತಂಗಿ? ಅದಲ್ಲಕ್ಕ, ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ನಿನ್ನ ಐಡಿಯಾ ಚೆನ್ನಾಗಿದೆ ತಂಗಿ, ಆದ್ರೆ ನಾನ್ ನಗ್ತಾ ಇದ್ರೆ ಅದ್ ನೋಡ್ಲಿಕ್ಕೆ ಚೆನ್ನಾಗಿರೋದಿಲ್ಲಲ್ಲ, ಅದಕ್ಕೆ ನನಗೆ ನಗು ಬರ್ಲಿಲ್ಲ. ಜೋಕ್ ಅಲ್ಲಕ್ಕ, ನಾನ್ ನಿಜನೇ ಹೇಳ್ತಿದ್ದೀನಿ. ಅರ್ಲಿ ಮಾರ್ನಿಂಗ್ ನಾಲ್ಕ್ ಗಂಟೆಗೆ egg omlette ವ್ಯಾಪಾರ. ಇವಾಗ ಕೂಡ ನಗ್ಬೇಕು ಅನ್ಸುತ್ತೆ ತಂಗಿ, ಆದ್ರೆ ನಿನಗೆ ನಿಜ ಹೇಳ್ಬೇಕು ಅಂದ್ರೆ ನಾನು ಸಾಫ್ಟ್ವೇರ್ ಕಂಪನಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಲ್ಲ, ಆ ಕಂಪನಿ ಹತ್ರ ನಾಲ್ಕು ಗಂಟೆಗೆ ನಿನ್ನ ಕರ್ಕೊಂಡೋಗಿ ತೋರ್ಸ್ಬೇಕು. ಬಾ ಅಕ್ಕ, ಇವಾಗ ಹೋಗಿ ನಿದ್ರೆ ಮಾಡಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾನು ಕೆಲಸ ಮಾಡ್ತಾ ಇದ್ದ ಸಾಫ್ಟ್ವೇರ್ ಕಂಪನಿ ಹತ್ರ ಕರ್ಕೊಂಡೋಗ್ತೀನಿ. ಅವಾಗ ನಿನ್ಗೆ ನಾನು ಹೇಳಿದ ವ್ಯಾಪಾರದ ಬಗ್ಗೆ ನಂಬಿಕೆ ಬರುತ್ತೆ. ಸರಿ ಬಾ, ಇವಾಗ ಹೋಗಿ ನಿದ್ರೆ ಮಾಡಿ ನಾಲ್ಕು ಗಂಟೆಗೆ ಎದ್ದೋಗೋಣ. ಎಲ್ಲಿಗೆ ಅಂತ ಕ್ಲಾರಿಟಿಯಾಗಿ ಹೇಳಕ್ಕ, ಇಲ್ಲದಿದ್ರೆ ನಿನ್ನ ಮಾತಿನ ಮೇಲೆ ಸಂದೇಹ ಬರುತ್ತೆ. ಅಯ್ಯೋ ತಂಗಿ, ನಿನ್ನ ಸಾಫ್ಟ್ವೇರ್ ಕಂಪನಿ ಹತ್ರ. ಹೀಗೆ ಅವರಿಬ್ಬರು ಮಾಡಿ ಮೇಲೆಯಿಂದ ಅವರ ರೂಮಿಗೆ ಬಂದ್ರು. ಹೀಗೆ ಅಂಜಲಿ ಮೂರು ಗಂಟೆಗೆ ಅಲಾರಾಮನ್ನಿಟ್ಲು. ಅಕ್ಕ, ಮೂರು ಗಂಟೆಗೆ ಅಲ್ರಾಮ್ ಇಟ್ಟಿದ್ದೀನಿ, ಅಲ್ರಾಮ್ ಹೊಡೆದ ತಕ್ಷಣ ಬೇಗ ನಾವಿಬ್ರು ಎದ್ದು ರೆಡಿಯಾಗಿ ಸಾಫ್ಟ್ವೇರ್ ಕಂಪನಿ ಹತ್ರ ಹೋಗ್ಬೇಕಕ್ಕ.
ಸರಿಯಮ್ಮ. ಹೀಗೆ ಅವರವರ ಬೆಡ್ ಮೇಲೆ ಮಲಗಿದ್ರು. ಮೂರು ಗಂಟೆಗೆ ಅಲಾರಾಂ ಹೊಡೀತು. ಅಲಾರಾಂ ಹೊಡೆದಾಗ ಅಂಜಲಿ ಎದ್ದು ತನ್ನ ಅಕ್ಕನಾದ ಚಂದ್ರಿಕನನ್ನು ಎಬ್ಸಿದ್ಲು. ಇಬ್ಬರು ರೆಡಿಯಾಗಿ ಹಾಸ್ಟೆಲ್ನಿಂದ ಮೇನ್ ರೋಡ್ ಬಳಿ ಬಂದ್ರು. ಹೀಗೆ ಒಂದು ಆಟೋವನ್ನು ಹತ್ತಿ ಹತ್ತು ನಿಮಿಷ ಟ್ರಾವೆಲ್ ಮಾಡಿ ದೊಡ್ಡ ಸಾಫ್ಟ್ವೇರ್ ಕಂಪನಿ ಹತ್ರ ಬಂದ್ರು. ಅಂಜಲಿ ಹಣವನ್ನು ಕೊಟ್ಲು. ಆಟೋದವನ ಅಲ್ಲಿಂದ ಹೊರಟೋದ. ಅಕ್ಕ, ಇವಾಗ ನನ್ ಜೊತೆ ಸೇರಿ ಮುಂದೆ ಬಾಕ್ಕ. ಸ್ವಲ್ಪ ದೂರ ಅಮೃತನ ಕರ್ಕೊಂಡೋದ್ಲು. ಅದು ಒಂದು ಬಿರಿಯಾನಿ ಅಂಗಡಿ. ಎಲ್ಲರೂ ಕೂತು ಬಿರಿಯಾನಿ ತಿಂತಿದ್ರು. ಬೆಳಗಿನ ಜಾವ ನಾಲ್ಕು ಗಂಟೆ. ಚಂದ್ರಿಕನಿಗೆ ಅದನ್ನು ನೋಡಿ ನಂಬಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಈ ಸಮಯದಲ್ಲಿ ಬಿರಿಯಾನಿ ತಿಂತಿದಾರಾ ಅಂತ ಯೋಚನೆ ಮಾಡಿದ್ಲು. ಅಕ್ಕ, ಇವಾಗ ಇದನ್ನ ನೋಡಿ ಏನ್ ಹೇಳ್ತೀಯಾ? ಬೆಳಗಿನ ನಾಲ್ಕು ಗಂಟೆ ಜಾವಕ್ಕೆ ಬಿರಿಯಾನಿ ತಿಂತಿದ್ದಾರೆ, ಇವಾಗ ಅದೇ ನಾಲ್ಕು ಗಂಟೆಗೆ egg omlette ನ ತಿನ್ನೋದಿಲ್ವಾ? ಖಂಡಿತವಾಗಿ ತಿಂತಾರೆ ತಂಗಿ. ಹಾಗಾದ್ರೆ ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ egg omlette ನ ಮಾಡ್ಬೋದಲ್ವಾ? ಖಂಡಿತವಾಗಿ ಮಾಡ್ಬೋದು ತಂಗಿ. ಇವಾಗ ನಾವು ಕೂಡ ಬಿರಿಯಾನಿ ತಿನ್ಬೋದು. ಓಹೋ, ಇವಾಗ ಬಿರಿಯಾನಿನ ನೋಡಿದ ತಕ್ಷಣ ಬಿರಿಯಾನಿ ತಿನ್ಬೇಕು ಅನ್ಸುತ್ತಾ? ಅದೇ ರೀತಿ ನಮ್ಮ egg omlette ನ ನೋಡಿ ಎಲ್ರಿಗೂ egg omlette ತಿನ್ಬೇಕು ಅನ್ಸ್ಬೇಕು. ಅದ್ನ ನೀನೇ ಮಾಡ್ಬೇಕು. ಸರಿ ತಂಗಿ, ಖಂಡಿತವಾಗಿ ಮಾಡೇ ಮಾಡ್ತೀನಿ ನೋಡು. ನಾನು ಮಾಡುವ egg omlette ವಾಸನೆಯನ್ನು ನೋಡಿ ಎಲ್ಲರೂ ಹಾರಿ ಹೋಗ್ಬೇಕಾ? ಜೋರಾಗಿ ನಗ್ತಾ ಇದ್ಲು ಅಂಜಲಿ. ಚಂದ್ರಿಕಾ ಕೋಪದಿಂದ ನೋಡಿ, ಇಲ್ಲ, ನಮ್ಮ egg omlette ಅಂಗಡಿ ಹತ್ರ ವೇಗವಾಗಿ ಬರ್ತಾರೆ. ಆವಾಗ ನಾವಿರ್ಬೇಕಾಗಿದ್ದು ಈ ಏರಿಯಾದಲ್ಲಲ್ಲ, ರಿಚ್ ಏರಿಯಾದಲ್ಲಿ. ಸರಿ ಸರಿ, ಇವಾಗ ನಾವು ಹಾಸ್ಟೆಲಿಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗ್ಬೇಕು. ಇಲ್ಲಿರುವವರ ಜೊತೆ ನಾವು ಸಾಲ ತಗೊಳ್ಳಿಕ್ಕೆ ಆ ದಯಾನಂದನ ಜೊತೆನೆ ಸಾಲ ತಗೊಂಡು ಆಮೇಲೆ ಇಲ್ಲಿಗೆ ಬಂದು ಅಂಗಡಿನ ಹಾಕೋಣ. ಏನ್ ಹೇಳ್ತೀಯ ಅಕ್ಕ? ಇಷ್ಟು ದೂರ ಬಂದಾಯ್ತಲ್ವ ತಂಗಿ, ನಾವು ಕೂಡ ಚಿಕನ್ ಬಿರಿಯಾನಿನ ತಿಂದೋಗೋಣ ಹಾಗೆ ಅಂತ ಚಂದ್ರಿಕಾ ಹೇಳಿದಾಗ ತಂಗಿ ಅಂಜಲಿ ಅಕ್ಕನನ್ನು ಕರೆದುಕೊಂಡು ಬಿರಿಯಾನಿ ಅಂಗಡಿಗೆ ಹೋದ್ಲು. ರುಚಿ ರುಚಿಯಾದ ಬಿರಿಯಾನಿಯನ್ನು ಕೊಟ್ರು. ಚಂದ್ರಿಕಾ ಆ ರುಚಿಯಾದ ಬಿರಿಯಾನಿಯನ್ನು ತಿಂದ್ಲು. ಕೋಳಿ ಕೂಗ್ತಾ ಇದ್ದಂತೆ ಬೆಳಗ್ಗೆ ಆಯಿತು. ಹೊರಗಡೆ ಹೊಲೆಯಲ್ಲಿ ಸುಜಾತ ಅಡಿಗೆ ಮಾಡ್ತಿದ್ದಾಗ ಚಂದ್ರಯ್ಯ ನಿಂತು ನೋಡ್ತಾ ಇದ್ರು. ಸುಜಾತ, ಹಾಲ್ ತಗೊಂಬಂದಿದ್ದೀನಿ, ಟೀ ಇಟ್ಟು ಕೊಡು. ಆ ಸರಿ ರೀ, ಟೀ ಮಾಡಿ ಕೊಡ್ತೀನಿ. ನಿನ್ನೆ ಹೊಲದತ್ರ ದಯಾನಂದನವರು ಹೇಳಿದ್ರಲ್ವಾ ಮದ್ವೆ ಬಗ್ಗೆ? ಹೌದು ಸುಜಾತ, ದಯಾನಂದನವರು ಹೇಳಿದ್ದು ಸರಿಯಾಗಿನೇ ಇದೆ. ಆದ್ರೆ ನಮ್ಮ ಮಕ್ಳು ಒಪ್ಕೋಬೇಕಲ್ವಾ? ಏನಾದ್ರೂ ಹೇಳಿ ನೀವೇ ರೀ ಮಕ್ಕಳನ್ನ ಒಪ್ಪಿಸ್ಬೇಕು. ಹೆಣ್ಮಕ್ಳು ತಂದೆ ಮಾತ್ ಕೇಳ್ತಾರೆ, ಆದ್ರೆ ತಾಯಿ ಮಾತ್ನ ಕಿವಿ ಕೊಟ್ಟು ಕೇಳದೇ ಇಲ್ಲ ರೀ. ಧೈರ್ಯ ಮಾಡ್ಕೊಂಡು ನಮ್ಮ ಹೆಣ್ಣು ಮಕ್ಕಳ ಜೊತೆ ದಯಾನಂದನವರು ಹೇಳಿದ ಮಾತನ್ನು ಹೇಳಿ ನೋಡ್ತೀನಿ. ಆವಾಗ ನಮ್ಮ ಮಕ್ಕಳು ಒಪ್ಕೊಂಡ್ರೆ ದಯಾನಂದನವರ ಮಗನಾದ ಸುಧಾನಂದನ ಜೊತೆ ಚಂದ್ರಿಕನಿಗೆ ಮದುವೆ ಆಗುತ್ತೆ. ಚಂದ್ರಿಕನ ಬದುಕು ಚೆನ್ನಾಗಿರುತ್ತೆ. ಅದು ಮಾತ್ರ ಅಲ್ಲದೆ ಮಹಾರಾಣಿ ರೀತಿ ಜೀವನ ಮಾಡ್ತಾಳೆ. ಹೀಗೆ ಚಂದ್ರಯ್ಯ ಸಂತೋಷ ಪಡುತ್ತಿದ್ದಾಗ ಮಕ್ಕಳು ಮನೆಗೆ ಬಂದ್ರು.
ಚಂದ್ರಯ್ಯ ಅವರ ಹೆಂಡತಿ ಮಕ್ಕಳನ್ನು ಸಂತೋಷದಿಂದ ಮಾತಾಡ್ಸಿದ್ರು. ಹೀಗೆ ಮಾತಾಡ್ತಾ ಇದ್ದಾಗ, ಸರಿ ರೀ, ನೀವೋಗಿ ಮನೆಯೊಳಗೆ ಕೂತ್ಕೊಳ್ಳಿ, ನಾನೋಗಿ ಬಿಸಿ ಬಿಸಿ ಟೀ ಮಾಡ್ಕೊಂಬರ್ತೀನಿ. ಸರಿ ಸುಜಾತ, ಬನ್ನಿ ಮಕ್ಳೇ, ಮನೆಯೊಳಗೆ ಹೋಗಿ ಕೂತ್ಕೊಳ್ಳೋಣ. ಹೀಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬಂದು ಮಂಚದ ಮೇಲೆ ಕೂತ್ಕೊಂಡ್ರು. ಮಕ್ಕಳ ಜೊತೆ ಕೂತ್ಕೊಂಡು ಈ ವಿಷಯದ ಬಗ್ಗೆ ಮಾತಾಡೋಣ ಅಂತ ನೋಡ್ತಾ ಇದ್ದಾಗ ಸುಜಾತ ಟೀಯನ್ನು ತೆಗೆದುಕೊಂಡು ಬಂದ್ಲು. ಅಪ್ಪ, ದಯಾನಂದನವರು ಮನೆಯಲ್ಲಿ ಇದ್ದಾರಾ? ಯಾಕಮ್ಮ? ನಾನು ತಂಗಿ ಪಟ್ನದಲ್ಲಿ ಒಂದು egg omlette ಅಂಗಡಿನ ಓಪನ್ ಮಾಡ್ಬೇಕು ಅಂತ ಇದ್ದೀವಿ. ಸ್ವಲ್ಪ ಹಣ ಬೇಕು, ದಯಾನಂದ ಅವ್ರ ಜೊತೆ ಸಾಲ ಕೇಳೋಣ ಅಂತಪ್ಪ. ಇಲ್ಲಿ ನೋಡಮ್ಮ ಅಂಜಲಿ, ನಮಗೆ ಸಾಲ ಬೇಡ, ಅಂಗಡಿನೂ ಬೇಡ. ದಯಾನಂದನವರ ಮಗ ಸುಧಾನಂದ ಅಕ್ಕನ ಮದ್ವೆ ಮಾಡ್ಕೋತಾನಂತೆ. ಚಂದ್ರಿಕನಿಗೆ ದಯಾನಂದನವರ ಮಗನಿಗೂ ಮದ್ವೆ ಮಾಡ್ತೀವಿ. ಆ ನಂತರ ನಮ್ಮ ನಡುವೆ ಸಾಲ ಇರಬಾರ್ದು. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ತುಂಬಾ ಗೊಂದಲದಿಂದ ಅಂಜಲಿ ಆಲೋಚನೆ ಮಾಡಿದ್ಲು. ನಾನು ಸಾಫ್ಟ್ವೇರ್ ಓದಿದ್ದೀನಿ, ನನಗೆ ತುಂಬಾ ಆಪರ್ಚುನಿಟಿ ಇರುತ್ತೆ. ಅಕ್ಕ ಕಡಿಮೆ ಓದಿದ್ದು, ಅವಳಿಗೆ ಸರಿಯಾದ ಕೆಲ್ಸ ಕೂಡ ಇಲ್ಲ. ಅಕ್ಕ ಸುಧಾಕರ್ನ ಮದ್ವೆ ಆದ್ರೆ ಅಕ್ಕನ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಆಲೋಚನೆ ಮಾಡ್ತಿದ್ದಾಗ ಚಂದ್ರಯ್ಯನ ಮನೆಗೆ ದಯಾನಂದ ಮತ್ತು ಸುಧಾಕರ್ ಬಂದ್ರು. ಚಂದ್ರಯ್ಯನವರು ಹೊರಗಡೆ ಕುರ್ಚಿ ಹಾಕಿ ಇಬ್ಬರನ್ನು ಕೂರಿಸಿದ್ರು. ಏನ್ ಚಂದ್ರಯ್ಯ, ನನ್ ಮಗನ್ನ ಮದ್ವೆ ಆಗ್ಲಿಕ್ಕೆ ಅಂಜಲಿ ಒಪ್ಕೊಂಡ್ಲಾ? ಹಾಗೆ ಆ ಮಾತನ್ನು ಕೇಳಿದಾಗ ಎಲ್ಲರೂ ಶಾಕ್ ಆದ್ರು. ಸುಧಾಕರ್ ಅಂಜಲಿಯನ್ನು ನೋಡಿ ನಾಚಿಕೆ ಪಡ್ತಿದ್ದ. ಚಂದ್ರಯ್ಯ ಆ ಶಾಕ್ನಿಂದ ಹೊರಗೆ ಬಂದು, ಅಯ್ಯ, ನೀವು ಮದ್ವೆ ಆಗ್ತೀನಿ ಅಂತ ಹೇಳಿದ್ದು? ಹಾ, ನಾನು ಮದ್ವೆ ಆಗ್ಬೇಕು ಅಂತ ಇದ್ದಿದ್ದು ಚಂದ್ರಿಕನ ಅಲ್ಲ, ಅಂಜಲಿನ. ನನಗೆ ಅಂಜಲಿನೇ ಇಷ್ಟ. ನಾನು ಆಲೋಚನೆ ಮಾಡಿ ಹೇಳ್ತೀನಿ. ಹಾಗೆ ಹೇಳಿದಾಗ ದಯಾನಂದ ಮತ್ತು ಸುಧಾಕರ್ ಅಲ್ಲಿಂದ ಹೊರಟೋದ್ರು. ಅಕ್ಕ ತಂಗಿ ಇಬ್ರು ವಿಷಯವನ್ನು ಹೇಳಿದಾಗ ಸುಜಾತ ಅವಳ ಕೈಯಲ್ಲಿದ್ದ ಬಂಗಾರದ ಓಲೆಯನ್ನು ಕೊಟ್ಲು. ಅಕ್ಕ ತಂಗಿ ಇಬ್ರು ಟೌನಿಗೆ ಬಂದು ಚಿನ್ನವನ್ನು ಅಡ ಇಟ್ರು. ಹೀಗೆ ನಾಲ್ಕು ಗಂಟೆಗೆ ಸಾಫ್ಟ್ವೇರ್ ಕಂಪನಿಯ ಮುಂದೆ ಅಂಗಡಿಯನ್ನ ಹಾಕಿದ್ರು. ಚಂದ್ರಿಕಾ ಸೂಪರ್ ಆಗಿ egg omlette ನ ಮಾಡ್ತಾ ಇದ್ಲು. ಅಂಜಲಿ ಬಂದವರಿಗೆ ಸರ್ವ್ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅಕ್ಕ ತಂಗಿ ಇಬ್ರು ಬೆಳಿಗ್ಗೆ ನಾಲ್ಕು ಗಂಟೆಗೆ egg omlette ವ್ಯಾಪಾರವನ್ನು ಚೆನ್ನಾಗಿ ಮಾಡ್ತಿದ್ರು. ತಂಗಿ, ನೀನು ಒಂದು ವಿಷಯನ ಗಮನಿಸ್ದಾ? ಏನಕ್ಕ? egg omlette ನ ತಿಂದು ಟೀಗೋಸ್ಕರ ಬೇರೆ ಅಂಗಡಿಗೆ ಹೋಗ್ತಿದ್ದಾರೆ. ಹೌದಕ್ಕ? ಅದಕ್ಕೆ ತಂಗಿ, ನಾವು ಇಲ್ಲೇ ಟೀ ಅಂಗಡಿನ ಓಪನ್ ಮಾಡ್ಬೇಕು. ನಮ್ಮ ಅಂಗಡಿಯಲ್ಲೇ egg omlette ನ ತಿಂದು ನಮ್ಮ ಅಂಗಡಿಯಲ್ಲೇ ಟೀನ ಕುಡಿತಾರೆ. ಆವಾಗ ನಮಗೆ ಎರಡೂ ಕಡೆ ಲಾಭ ಬರುತ್ತೆ ಅಲ್ವಾ? ಹೌದಕ್ಕ? ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿಕೊಂಡು ಆಮ್ಲೆಟ್ ಅಂಗಡಿಯ ಪಕ್ಕದಲ್ಲೇ ಟೀ ಅಂಗಡಿಯನ್ನು ಕೂಡ ಹಾಕಿದ್ರು. ಚಂದ್ರಿಕಾ egg omlette ನ ಮಾಡ್ತಾ ಇದ್ರೆ ಅಂಜಲಿ ಟೀ ಅಂಗಡಿನ ನೋಡ್ಕೊಳ್ತಿದ್ಲು. ಅಕ್ಕ ತಂಗಿ ಇಬ್ರು ಹಣವನ್ನು ತೆಗೆದುಕೊಂಡು ದಯಾನಂದನ ಬಳಿ ಬಂದ್ರು.
ದಯಾನಂದನವರೇ, ಒಂದು ದಿನ ನಿಮ್ಮ ಮಗ ನನ್ ಕೆಲ್ಸ ಮಾಡುವ ಸಾಫ್ಟ್ವೇರ್ ಕಂಪನಿ ಹತ್ರ ಬಂದು ನಾವು ಸಾಲ ತಗೊಂಡಿರುವ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅದಕ್ಕೆ ಕೆನ್ನೆಗೆ ಬಾರಿಸಿದೀನಿ. ಅದ್ನ ಮನ್ಸಲ್ಲಿಟ್ಕೊಂಡು ನನ್ನ ಮದ್ವೆ ಮಾಡಿ ಟಾರ್ಚರ್ ಕೊಡ್ಬೇಕು ಅನ್ಕೊಂಡಿದ್ದಾರೆ. ತಗೊಳ್ಳಿ ನಿಮ್ಮ ಹಣ, ನಿಮ್ಮ ಸಾಲವನ್ನು ಪೂರ್ತಿಯಾಗಿ ತೀರ್ಸಿದೀನಿ. ಇನ್ನು ನಿಮಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನಾವು ಹಣ ಕೊಟ್ಟಿದ್ದೀವಿ ಅಂತ ಒಂದು ಸ್ಟ್ಯಾಂಪ್ ಪೇಪರಲ್ಲಿ ಬರೆದು ನಿಮ್ಮ ಸೈನು, ಆಮೇಲೆ ನಿಮ್ಮ ಹೆಂಡತಿ, ಅಲ್ಲ ಅಲ್ಲ ಸಾರಿ, ನಿಮ್ಮ ಮಗನ ಸೈನನ್ನು ಹಾಕಿಕೊಡಿ. ಹಾಗೆ ಹೇಳಿದಾಗ ಅಂಜಲಿ ಶಬ್ದವಿಲ್ದೆ ನಗ್ತಾ ಇದ್ಲು. ಒಂದು ಪೇಪರ್ ಮೇಲೆ ದಯಾನಂದ ಸುಧಾನಂದನ ಸೈನನ್ನು ಕೂಡ ಹಾಕಿಸಿದ. ಹೀಗೆ ಅಕ್ಕ ತಂಗಿ ಇಬ್ರು ಬೆಳಿಗ್ಗೆ ನಾಲ್ಕು ಗಂಟೆ ಜಾವಕ್ಕೆ egg omlette ವ್ಯಾಪಾರ ಮಾಡಿ ಹಾಗೇನೆ ಟೀಯನ್ನು ಕೂಡ ವ್ಯಾಪಾರ ಮಾಡಿ ಸಂತೋಷವಾಗಿ ಜೀವನ ಮಾಡ್ತಿದ್ರು.
ಸೀತಾಪುರ ಅನ್ನುವ ಗ್ರಾಮದಲ್ಲಿ ವೆನ್ನೆಲಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರಿದ್ದರು. ಅಕ್ಕ ವೆನ್ನೆಲಾ ದಿನವೂ ಬೆಳಿಗ್ಗೆ ಎದ್ದು ಚೆನ್ನಾಗಿ ಮನೆ ಕೆಲಸವೆಲ್ಲ ಮಾಡಿ ಆಗ ತಂಗಿಯನ್ನು ಎಬ್ಬಿಸಿ ಇಬ್ಬರು ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇದ್ರು. ಒಂದು ದಿನ ವೆನ್ನೆಲಾ ಬೆಳಿಗ್ಗೆನೆ ಹೇಳ್ತಾ ಇದ್ರೆ ಅದನ್ನು ನೋಡಿದ ತಂಗಿ ಹಾಸಿನಿ, ಅಬ್ಬಾ ಅಕ್ಕ, ಯಾಕೆ ಹೀಗೆ ದಿನವೂ ಬೆಳಿಗ್ಗೆನೆ ಹೇಳ್ತೀಯಾ? ಸ್ವಲ್ಪ ಹೊತ್ತು ಮಲ್ಕೋಬೋದಲ್ಲ ಅಕ್ಕ, ಮನೆ ಕೆಲಸ ಎಲ್ಲ ಮಾಡೋದಿಕ್ಕೆ ಹೇಗೋ ಅಮ್ಮ ಇದ್ದಾಳಲ್ಲ, ಒಂದು ದಿನ ಸ್ವಲ್ಪ ಪ್ರಶಾಂತವಾಗಿ ಮಲ್ಕೋ ಎಂದು ಹೇಳುತ್ತಾಳೆ ಹಾಸಿನಿ. ಆಗ ವೆನ್ನೆಲ, ತಂಗಿ, ಕೆಲ್ಸವೆಲ್ಲ ಅಮ್ಮನ ಮೇಲೆ ಬಿಡೋದು ಕರೆಕ್ಟ್ ಅಲ್ಲ. ಆದ್ರೂ ನಾವು ಅಮ್ಮಂಗೆ ಸಹಾಯವಾಗಿರ್ಬೇಕು ಹೊರತು ನಾವೇ ಅಮ್ಮಂಗೆ ಭಾರವಾಗಬಾರ್ದು. ಪಾಪ ಅಮ್ಮಂಗಾದ್ರೂ ನಾಲ್ಕು ಕೈ ಇದೆಯಾ ಹೇಳು, ಅಮ್ಮ ಕೂಡ ನಮ್ ಹಾಗೆ ಮನುಷ್ಯಳೇ ಅಲ್ವಾ ಎನ್ನುತ್ತಾ ವೆನ್ನೆಲ ಅಮ್ಮಂಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬೇಕು ಎಂದು ತಂಗಿಗೆ ಹೇಳುತ್ತಾ ಇರುತ್ತಾಳೆ. ಆಗ ಅಕ್ಕನ ಮಾತು ಅರ್ಥ ಮಾಡಿಕೊಂಡ ತಂಗಿ ಹಾಸಿನಿ, ಹೌದಕ್ಕ, ನೀನ್ ಹೇಳೋದೇ ನಿಜ. ನಾನು ಕೂಡ ಇಷ್ಟು ದಿನ ಯಾವಾಗ್ಲೂ ಹೀಗೆ ಆಲೋಚಿಸಿಲ್ಲ. ಹೇಗೋ ಅಮ್ಮ ಇದ್ದಾಳಲ್ಲ, ಅವಳೇ ಕೆಲ್ಸ ಮಾಡ್ಕೋತಾಳೆ ಅಂತ ಅನ್ಕೋತಾ ಇದ್ದೆ. ಇನ್ನು ಮೇಲಿಂದ ದಿನವೂ ಬೆಳಿಗ್ಗೆನೆ ನಿನ್ ಜೊತೆ ನನ್ನನ್ ಕೂಡ ಎಬ್ಸಕ್ಕ, ನಾನು ನಿಮ್ಗೆ ಸಹಾಯ ಮಾಡುವ ಯಾವ್ದೋ ಒಂದು ಕೆಲ್ಸ ಮಾಡ್ತೀನಿ ಅಂದಳು ತಂಗಿ. ಹಾಗೆ ಆಗಿನಿಂದ ತಂಗಿ ಹಾಸಿನಿ ಕೂಡ ವೆನ್ನೆಲಳ ಜೊತೆ ಬೆಳಿಗ್ಗೆಯೇ ಎದ್ದು ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಆ ನಂತರ ಇಬ್ಬರು ಸೇರಿ ಕಾಲೇಜ್ಗೆ ಹೋಗ್ತಾ ಇದ್ರು. ಒಂದು ದಿನ ಅಕ್ಕ ತಂಗಿಯರ ಅಮ್ಮನಾದ ಯಶೋಧ ಅವರಿಬ್ಬರನ್ನು ಕರೆಸಿ, ಅಮ್ಮ ವೆನ್ನೆಲ, ಸ್ವಲ್ಪ ದಿನದಲ್ಲಿ ಹಬ್ಬ ಬರ್ತಾ ಇದೆಯಲ್ಲಮ್ಮ, ಈ ದುಡ್ಡು ತಗೊಂಡು ಹೋಗಿ ನೀವಿಬ್ಬರು ಒಳ್ಳೆ ಬಟ್ಟೆ ಕೊಂಡ್ಕೊಳ್ಳಿ. ವೆನ್ನೆಲ, ನೀನು ದೊಡ್ಡವಳು ಆಗಿದ್ದರಿಂದ ತಂಗಿ ಹಾಸಿನಿಗೆ ನೀನೇ ಹತ್ತಿರವಿದ್ದು ಏನ್ ಬೇಕೋ ಕೊಡ್ಸು ಎಂದು ಹೇಳುತ್ತಾಳೆ. ಅದಕ್ಕೆ ವೆನ್ನೆಲ ಸರಿ ಎಂದು ತನ್ನ ತಂಗಿಯನ್ನು ಕರೆದುಕೊಂಡು ಹತ್ತಿರದಲ್ಲೇ ಇರುವ ಬಟ್ಟೆ ಶಾಪ್ಗೆ ಹೋಗುತ್ತಾಳೆ. ತಂಗಿ, ನಿನಗೆ ಎಂತಹ ಬಟ್ಟೆ ಬೇಕೋ ನೋಡ್ಕೋ. ಹಾಗೆ ಅಕ್ಕ. ಹಾಗೆ ಇಬ್ಬರು ಬಟ್ಟೆ ಶಾಪಲ್ಲಿ ಬಟ್ಟೆ ನೋಡ್ತಾ ಇರ್ತಾರೆ. ಅಕ್ಕ ವೆನ್ನೆಲ ಒಂದು ಚಂದದ ಡ್ರೆಸ್ ತಗೋತಾಳೆ. ಆದ್ರೆ ತಂಗಿ ಹಾಸಿನಿ ಮಾತ್ರ ಬಹಳ ಸ್ಟೈಲ್ ಆಗಿರುವ ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ನೋಡಿ, ಅಕ್ಕ, ನನ್ಗಿಲ್ನೋಡು ಈ ಡ್ರೆಸ್ ಬೇಕು ಎನ್ನುತ್ತಾ ಪ್ಯಾಂಟ್ ಟೀ ಶರ್ಟ್ ತೋರಿಸುತ್ತಾಳೆ. ವೆನ್ನೆಲ ಅದನ್ನ ನೋಡಿ, ಚೀಚಿ ಏನ್ ತಂಗಿ ನಿಜಕ್ಕೂ ಇದು ಡ್ರೆಸ್ ಹೇಳು, ನಾವು ನಿಜಕ್ಕೂ ಇಂಥ ಡ್ರೆಸ್ ಹಾಕೋಬಾರ್ದು, ಇಂತಹ ಬಟ್ಟೆ ಹಾಕೊಂಡ ಎಲ್ಲರೂ ನಮ್ಮ ಸಂಸ್ಕೃತಿ ಸಂಪ್ರದಾಯನ ಪಕ್ಕಕ್ಕೆ ಬಿಸಾಕ್ತಾ ಇದ್ದಾರೆ ಎನ್ನುತ್ತಾ ವೆನ್ನೆಲ ತನ್ನ ತಂಗಿಗೆ ಒಳ್ಳೆ ಮಾತನ್ನು ಹೇಳಿ ತನ್ನಂತಹ ಒಂದು ಒಳ್ಳೆ ಡ್ರೆಸ್ ಅನ್ನ ತನ್ನ ತಂಗಿಗೆ ಸೆಲೆಕ್ಟ್ ಮಾಡುತ್ತಾಳೆ. ಹಾಗೆ ವೆನ್ನೆಲನ್ನು ನೋಡಿ ಪ್ರತಿ ಕೆಲಸವು ಹೇಗೆ ಮಾಡಬೇಕು, ಯಾವ ಡ್ರೆಸ್ ಹಾಕೋಬೇಕು, ಏನ್ ತಿನ್ನಬೇಕು ಎಂದು ಕಲಿತಾ ಇದ್ಲು. ಒಂದು ದಿನ ಹಾಸಿನಿ ಕಾಲೇಜ್ಗೆ ಹೋಗುತ್ತಾ, ಅಕ್ಕ ಅಕ್ಕ ಈ ದಿನ ನಾವು ನೂಡಲ್ಸ್ ತಿನ್ನೋಣವಾ, ದಿನವೂ ಈ ಅನ್ನ ಸಾರು ತಿಂದು ತಿಂದು ಬೋರ್ ಹೊಡಿತಾ ಇದೆ. ಚೀಚಿ ತಂಗಿ, ಅದೆಲ್ಲ ಫಾಸ್ಟ್ ಫುಡ್ಡು, ಅದ್ರಲ್ಲಿ ಎಷ್ಟೋ ಕೆಮಿಕಲ್ಸ್ ಇರುತ್ತೆ, ಅದನ್ನು ತಿಂದ್ರೆ ನಮ್ಮ ಆರೋಗ್ಯ ಏಟಾಗುತ್ತೆ. ಹೌದಾ ಅಕ್ಕ? ಹಾಗಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ದಿನ ಅದೇ ತಿಂತಾ ಇರ್ತಾರೆ, ಅದಕ್ಕೆ ನಂಗ್ ಕೂಡ ತಿನ್ಬೇಕು ಅಂತ ಹಾಗೆ ಕೇಳ್ದೆ ಅಷ್ಟೇ. ಮೊದಲು ಅಂತ ಫ್ರೆಂಡ್ಸ್ ಜೊತೆ ನೀನು ಸ್ನೇಹ ಮಾಡೋದು ಬಿಡು, ಆಗ ಚೆನ್ನಾಗಾಗ್ತೀಯ. ಹಾಗೆ ಅಕ್ಕ. ಹೀಗೆ ವೆನ್ನೆಲ ಪ್ರತಿ ವಿಷಯವನ್ನು ಹಾಸಿನಿಗೆ ವಿವರವಾಗಿ ಹೇಳ್ತಾ ಇದ್ಲು. ಕೆಲವು ತಿಂಗಳು ಕಳೆದ ನಂತರ ಅಕ್ಕ ವೆನ್ನೆಲಳ ಓದು ಆಗಿ ಹೋಗುತ್ತೆ. ಕೆಲ್ಸ ಮಾಡೋದಕ್ಕೆ ಪಟ್ನಕ್ಕೆ ಹೋಗ್ಬೇಕು. ಅಮ್ಮ, ನಾನು ಪಟ್ನಕ್ಕೆ ಹೋಗಲ್ಲಮ್ಮ, ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಏನೋ ಒಂದು ಕೆಲ್ಸ ನೋಡ್ಕೋತೀನಿ ಎಂದು ಪಟ್ಟಣಕ್ಕೆ ಹೋಗಲ್ಲ ಅಂತ ಕೂತ್ಕೋತಾಳೆ ವೆನ್ನೆಲ. ಆಗ ಯಶೋಧ ವೆನ್ನೆಲಂಗೆ ಬುದ್ಧಿ ಹೇಳಿ, ಅಮ್ಮ ಒಂದೆರಡು ತಿಂಗಳು ಹೋಗು, ನಿನ್ಗೆ ಆಗ ಕೂಡ ಪಟ್ನ ಕೆಲಸ ಆ ಮನುಷ್ಯರು ಹಿಡಿಸ್ದೇ ಇದ್ರೆ ಆಗ ಮನೆಗೆ ಬಾ ಎನ್ನುತ್ತಾಳೆ ಯಶೋಧ. ಅದಕ್ಕೆ ಒಪ್ಪಿಕೊಂಡ ವೆನ್ನೆಲ, ಹಾಗೆ ಅಮ್ಮ, ಆದ್ರೆ ನನಗೆ ಹಿಡಿಸದೇ ಇದ್ರೆ ಮಾತ್ರ ತಕ್ಷಣ ಬರ್ತೀನಿ ಎಂದು ಹೇಳಿ ಪಟ್ನಕ್ಕೆ ಹೋಗುತ್ತಾಳೆ. ತಂಗಿ ಮಾತ್ರ ಅದೇ ಊರಿನಲ್ಲಿರುತ್ತಾ ಓದಿಕೋತಾ ಇರ್ತಾಳೆ. ವೆನ್ನೆಲ ಉದ್ಯೋಗದ ಮೇಲೆ ಕೆಲಸಕ್ಕೆ ಹೋದ ಮೇಲೆ ಎರಡಲ್ಲ ನಾಲ್ಕು ತಿಂಗಳಾದ್ರೂ ಕೂಡ ತಿರುಗಿ ಒಂದು ಸಲ ಕೂಡ ಮನೆಗೆ ಹೋಗಿಲ್ಲ. ಒಂದು ದಿನ ಯಶೋಧ ತನ್ನ ಚಿಕ್ಕ ಮಗಳಾದ ಹಾಸಿನಿ ಹತ್ರ, ಹಾಸಿನಿ, ಅದೇನೇ ನಿಮ್ಮಕ್ಕ ಪಟ್ನಕ್ಕೆ ಹೋಗಿ ನಾಲ್ಕು ತಿಂಗಳಾದ್ರೂ ಕೂಡ ಒಂದು ಸಲ ಕೂಡ ನಿಮ್ಮಕ್ಕಂಗೆ ನಾವು ನೆನಪಿಗೆ ಬರ್ಲಿಲ್ವಾ? ಒಂದು ಸಲ ಕೂಡ ಮನೆಗೆ ಬಂದಿಲ್ಲ. ಅಮ್ಮ, ನೀನ್ ಹಾಗೆ ಯಾಕೆ ಆಲೋಚಿಸ್ತಾ ಇದೀಯಾ? ಪಾಪ ಅಕ್ಕಂಗೆ ಅಲ್ಲಿ ಕೆಲಸದ ಒತ್ತಡ ಎಷ್ಟಿದೆಯೋ ಏನೋ. ನಿಜಕ್ಕೂ ಅಕ್ಕಂಗೆ ಪಟ್ನಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಇಲ್ಲದೆ ನೀನೇ ಬಲವಂತ ಮಾಡಿ ಕಳಿಸ್ದೆ. ಈಗ ನೀನೇ ಅಕ್ಕಂಗೆ ಹಾಗನ್ನೋದು ಎಷ್ಟರವರೆಗೆ ಕರೆಕ್ಟ್ ಎನ್ನುತ್ತಾ ವೆನ್ನೆಲ ತನ್ನ ಅಕ್ಕಂಗೆ ಸಪೋರ್ಟ್ ಆಗಿ ಮಾತಾಡ್ತಾಳೆ. ಆ ಹೇಳ್ದೆ ಬಿಡು, ಅಕ್ಕ ಅಂದ್ರೆ ಸಾಕು ಮಾತಿಂದ ಮೈ ಮೇಲ್ ಬರ್ತೀಯಮ್ಮ ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡ್ಕೊಳ್ಳೋದಕ್ಕೆ ಹೊರಟು ಹೋಗುತ್ತಾಳೆ. ನಂತರ ತಂಗಿ ಹಾಸಿನಿ, ಹೌದು ಅಮ್ಮ ಹೇಳೋದ್ರಲ್ಲಿ ಕೂಡ ನಿಜ ಇದ್ದೇ ಇದೆ. ನಿಜಕ್ಕೂ ಅಕ್ಕ ಅಲ್ಲಿ ಹೇಗಿದ್ದಾಳೋ ಏನೋ, ಕನಿಷ್ಠ ಈ ಹಬ್ಬಕ್ಕಾದ್ರೂ ಅಕ್ಕನ್ನ ಮನೆಗೆ ಬಾ ಅಂತ ಹೇಳಿ ವಿಷಯ ತಿಳಿಸ್ತೀನಿ ಎಂದುಕೊಂಡು ತಂಗಿ ಹಾಸಿನಿ ತನ್ನ ಅಕ್ಕನ್ನ ಮನೆಗೆ ಬಾ ಅಂತ ವಿಷಯ ಕಳಿಸುತ್ತಾಳೆ. ಆ ನಂತರ ಸ್ವಲ್ಪ ದಿನಕ್ಕೆ ವೆನ್ನೆಲ ಮನೆಗೆ ಬರ್ತೀನಿ ಅಂತ ತಿರುಗಿ ವಿಷಯ ತಿಳಿಸಿದ್ದರಿಂದ ಹಾಸಿನಿ ಬಹಳ ಸಂತೋಷಿಸುತ್ತಾಳೆ. ಅಮ್ಮ ನೋಡ್ದ್ಯಾ, ಅಕ್ಕ ಈ ಹಬ್ಬಕ್ಕೆ ಮನೆಗೆ ಬರ್ತಾಳಂತೆ ಎಂದು ಎಲ್ಲರಿಗೂ ಹೇಳುತ್ತಾ ಬಹಳ ಸಂಭ್ರಮ ಪಡುತ್ತಾಳೆ. ನಂತರ ಸ್ವಲ್ಪ ದಿನಕ್ಕೆ ವೆನ್ನೆಲ ತನ್ನ ಸ್ವಂತ ಗ್ರಾಮಕ್ಕೆ ಬರುತ್ತಾಳೆ.
ವೆನ್ನೆಲ ನೋಡೋದಕ್ಕೆ ಸ್ಟೈಲ್ ಆಗಿ ಕನ್ನಡಕ ಹಾಕೊಂಡು, ಶಾರ್ಟ್ಸ್ ಟೀ ಶರ್ಟ್ ಹಾಕೊಂಡು, ಜುಟ್ಟೆಲ್ಲ ಕರ್ಲಿಯಾಗಿ ಮಾಡಿಸ್ಕೊಂಡಿರ್ತಾಳೆ. ಮೊದಲು ಹಾಸಿನಿ ವೆನ್ನೆಲಳನ್ನು ಗುರುತೇ ಹಿಡಿಯಲಿಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಎದುರು ನೋಡುತ್ತಾ, ಇದೇನಿದು, ಅಕ್ಕ ಈ ಬಸ್ಗೆ ಬರ್ತೀನಿ ಅಂದಿದ್ಲು, ಆದ್ರೆ ಇನ್ನೂ ಬಂದಿಲ್ಲ ಅಂದುಕೊಳ್ಳುತ್ತಾ ಸುತ್ತಲೂ ನೋಡುತ್ತಾಳೆ. ಆದ್ರೆ ಸ್ವಲ್ಪ ದೂರದಲ್ಲಿ ಸ್ಟೈಲ್ ಆಗಿ ಪೂರ್ತಿಯಾಗಿ ಬದಲಾದ ತನ್ನ ಅಕ್ಕ ವೆನ್ನೆಲನ್ನು ಮಾತ್ರ ಹಾಸಿನಿ ನಿಜಕ್ಕೂ ಗುರುತು ಹಿಡಿಯಲಿಲ್ಲ. ಮೇಲಾಗಿ ಹಾಸಿನಿ ಅವಳನ್ನು ನೋಡಿ, ಚೀಚಿ, ನಿಜಕ್ಕೂ ಏನ ಅಡ್ರೆಸ್ಸು, ಆ ಜುಟ್ಟೇನೋ, ಇಂಥವರನ್ನೇನಾದ್ರೂ ನಮ್ಮ ಅಕ್ಕಂಗೆ ತೋರ್ಸಿದ್ರೆ ಇವರಿಗೆ ಕ್ಲಾಸ್ ತಗೋತಾಳೆ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ಇರುವಾಗ ವೆನ್ನೆಲ ಹಾಸಿನಿಯನ್ನು ನೋಡಿ ಹತ್ರಕ್ಕೆ ಬಂದು, ಏಯ್ ಹಾಸಿನಿ, ಏನೇ ಎಷ್ಟು ಹೊತ್ತಾಯ್ತು ಬಂದು ಎಂದು ಕನ್ನಡಕ ತೆಗೆದು ನೋಡುತ್ತಾಳೆ. ಅಲ್ಲಿವರೆಗೂ ತಾನು ಬೈದಿದ್ದು ತನ್ನ ಅಕ್ಕ ವೆನ್ನೆಲ ಎಂದು ತಿಳಿದು ಬೆಚ್ಚಿ ಬೀಳುತ್ತಾಳೆ ಹಾಸಿನಿ. ಅಕ್ಕ, ಏನಿದು, ಇದು ನೀನೇನಾ, ಈ ಡ್ರೆಸ್ ಏನೋ, ಈ ಕೂದ್ಲೇನೋ ಎಂದು ಆಶ್ಚರ್ಯವಾಗಿ ಕೇಳ್ತಾಳೆ. ಆಗ ವೆನ್ನೆಲ ನಗುತ್ತಾ, ಇದೆಲ್ಲ ಫ್ಯಾಷನ್ ತಂಗಿ, ನಿನ್ಗೆ ಹೇಳಿದ್ರೆ ಅರ್ಥವಾಗಲ್ಲ, ಬಾ ಮನೆಗೆ ಹೋಗೋಣ ಎಂದು ಇಬ್ಬರು ಸೇರಿ ಅಲ್ಲಿಂದ ಮನೆಗೆ ಹೊರಡುತ್ತಾರೆ. ದಾರಿಯೆಲ್ಲ ಸುತ್ತಮುತ್ತಲೂ ನೋಡುತ್ತಾ ವೆನ್ನೆಲ, ಏನು ತಂಗಿ, ಈ ಜನ ಇನ್ನೂ ಬದಲಾಗಿಲ್ವಾ? ಅದೇ ಮನೆ, ಅದೇ ಬಟ್ಟೆ, ಅದೇ ಕೆಲಸ. ಹೊರಗಿನ ಪ್ರಪಂಚ ಎಷ್ಟು ಸ್ಪೀಡ್ ಆಗಿ ಡೆವಲಪ್ ಆಗ್ತಾ ಇದ್ರೆ ಇನ್ನೂ ಇಲ್ಲಿ ಇವರೆಲ್ಲ ಹೀಗೆ ಇದ್ದಾರೆ ಎಂದು ವೆನ್ನೆಲ ಮಾತಾಡ್ತಾ ಇದ್ರೆ ಆ ಮಾತೆಲ್ಲ ತಂಗಿ ಹಾಸಿನಿಗೆ ಹೊಸದಾಗಿ ಅನಿಸುತ್ತೆ. ಅಕ್ಕ, ನೀನು ಪಟ್ನಕ್ಕೆ ಹೋಗಿ ನಾಲ್ಕು ತಿಂಗಳೇ ಆಗಿದೆ, ನಲವತ್ತು ವರ್ಷ ಅಲ್ಲ ಇಲ್ಲಿ ಎಲ್ಲ ಬದಲಾಗೋದಿಕ್ಕೆ. ಆದ್ರೂ ನೀನು ಬಹಳ ಬದಲಾಗಿ ಹೋಗಿದ್ಯಾ ಅಕ್ಕ. ನಾನಾ ಬದ್ಲಾದ್ನಾ? ಇಲ್ವೇ, ನೀವೇ ಇನ್ನು ಇಲ್ಲೇ ಇದ್ದೀರಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಯಶೋಧ ವೆನ್ನೆಲನ್ನು ಅವಳ ಬಟ್ಟೆಯನ್ನು ನೋಡಿ ಮೂಗಿನ ಮೇಲೆ ಬೆರಳಿಟ್ಕೊಂಡು, ಇದು ನಮ್ಮ ವೆನ್ನೆಲನೇನಾ ಎಂದು ನೋಡುತ್ತಾಳೆ. ಏನಮ್ಮ ಹಾಗೆ ನೋಡ್ತಾ ಇದೀಯಾ? ನಾನೇ ವೆನ್ನೆಲ. ಹೌದಾ, ನೀನು ನಮ್ಮ ವೆನ್ನೆಲನಾ? ಎಲ್ಲಿ ಪಟ್ನಕ್ಕೆ ಹೋಗಲ್ಲ ಅಂತ ನಮ್ಮ ವೆನ್ನೆಲನೇನಾ? ಅಮ್ಮ, ಅದು ಆವಾಗ, ಈಗಲ್ಲ. ಅದೇ ನಿನ್ನನ್ನು ನೋಡ್ತಾ ಇದ್ರೆ ತಿಳಿಯುತ್ತೆ ಕಣೆ ಎನ್ನುತ್ತಾ ಇರುವಾಗ ಮಧ್ಯದಲ್ಲಿ ತಂಗಿ ಹಾಸಿನಿ ಸೇರ್ಕೊಂಡು, ಸರಿ ಅಕ್ಕ, ಮೊದಲು ಹೋಗಿ ಫ್ರೆಶ್ ಅಪ್ ಆಗು ಎಂದು ಹೇಳುತ್ತಾಳೆ. ನಂತರ ವೆನ್ನೆಲ ತನ್ನ ತಂಗಿ ಹಾಸಿನಿಗಾಗಿ ತಂದ ವಸ್ತುಗಳನ್ನು, ಬಟ್ಟೆಗಳನ್ನು ಎಲ್ಲ ತೆಗೆಯುತ್ತಾ, ತಂಗಿ ತಗೋ, ಈ ಲಿಪ್ಸ್ಟಿಕ್ ನಿನ್ಗಾಗಿ ತಂದಿದ್ದೀನಿ. ಇನ್ನು ಇದು ನೋಡಿದ್ಯಾ, ಇದು ಕೂದಲನ್ನ ರಿಂಗು ರಿಂಗಾಗಿ ಮಾಡುತ್ತೆ. ನಿನ್ನ ಚಪ್ಪಲಿನ ನಾನ್ ನೋಡ್ದೆ, ಅದು ಚಪ್ಪಲಿನ, ನಿನ್ಗಾಗಿ ಚಪ್ಪಲಿ ತಂದಿದ್ದೀನಿ ಎನ್ನುತ್ತಾ ವೆನ್ನೆಲ ಹಾಸಿನಿಗಾಗಿ ತಂದ ದೊಡ್ಡ ಹೀಲ್ಸ್ ಅನ್ನು ಕೊಡುತ್ತಾಳೆ. ಅದನ್ನು ನೋಡಿದ ಹಾಸಿನಿ, ಏನಕ್ಕ ಇದು ಚಪ್ಲಿನಾ, ಇದು ಹಾಕೊಂಡು ಹೇಗೆ ನಡೀತಾರಕ್ಕ ಆಗ ವೆನ್ನೆಲ ನಗುತ್ತಾ ಆ ಹೀಲ್ಸ್ ಹಾಕೊಂಡು ಆ ಕಡೆ ಈ ಕಡೆ ನಡೆದು ತೋರಿಸುತ್ತಾಳೆ. ಇಲ್ ನೋಡು, ಹೀಗೆ ನಡೀತಾರೆ. ಸರಿ, ಇದು ಬಿಟ್ಬಿಡು, ನಿನಗಾಗಿ ಡ್ರೆಸ್ ಕೂಡ ತಂದಿದ್ದೀನಿ ಎಂದು ಚಿಕ್ಕ ಚಿಕ್ಕ ಬಟ್ಟೆನೆಲ್ಲ ತೆಗೆದು ಹಾಸಿನಿ ಮುಂದೆ ಹಾಕುತ್ತಾಳೆ. ಏನಕ್ಕ ಚಿಕ್ಕ ಮಕ್ಕಳ ಬಟ್ಟೆ ತಗೊಂಬಂದಿದ್ಯಾ ಎಂದು ಅಮಾಯಕವಾಗಿ ಕೇಳುವಾಗ ವೆನ್ನೆಲ ನಗುತ್ತಾ, ಇದು ಚಿಕ್ಕ ಮಕ್ಕಳ ಬಟ್ಟೆ ಅಲ್ಲ ತಂಗಿ, ನೀನು ಹಾಕೊಂಡ್ರೆ ಇಲ್ ನೋಡು ನನ್ ಹಾಗೆ ಸ್ಟೈಲ್ ಆಗಿರ್ತೀಯ ಎನ್ನುತ್ತಾ ಹೇಳುತ್ತಾಳೆ. ಅಕ್ಕನಲ್ಲಿ ಬಂದ ಆ ಬದಲಾವಣೆ ನೋಡಿ ತಂಗಿ ಹಾಸಿನಿ ಆಶ್ಚರ್ಯ ಹೋಗುತ್ತಾಳೆ. ವೆನ್ನೆಲ ಅಲ್ಲಿ ಇರುವಷ್ಟು ದಿನ ಪಿಜ್ಜಾ ಬರ್ಗರ್ ತಿನ್ನುತ್ತಾ ಇರ್ತಾಳೆ. ಹಾಗೆ ವೆನ್ನೆಲ ಪಟ್ನಕ್ಕೆ ಹೋಗಿ ಪೂರ್ತಿಯಾಗಿ ಮಾಡ್ರನ್ ಹುಡುಗಿಯಾಗಿ ಬದಲಾಗ್ತಾಳೆ.